Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು ನೋಡಿ, ಬೆಳಿಗ್ಗೆ ಒಂಥರ ವೋಟಿಂಗ್ ಟ್ರೆಂಡ್ ನಡೀತಿತ್ತು, ಮತ್ತೆ ಮಧ್ಯಾಹ್ನ ಒಂದು ರೀತಿ ಬಂತು. ಇವಾಗ ಒಂದು ಸಂಜೆ ಅಪ್ಡೇಟ್ ಬರ್ತಿದೆ, ಯಾರ್ಯಾರಿಗೆ ಯಾವ್ಯಾವ ರೀತಿ ಮತ ಬರ್ತಿದೆ ಮತ್ತೆ ಯಾರ್ಯಾರು ಯಾವ್ಯಾವ ಪ್ಲೇಸ್ ಅಲ್ಲಿ ಇದಾರೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ನೋಡಿ ಇವಾಗ ಒಂದು ಅಪ್ಡೇಟ್ ಬರ್ತಿದೆ. ಸಾಯಂಕಾಲ ಐದ್ ಗಂಟೆವರೆಗೂ ನಡೆದಿರೋ ವೋಟಿಂಗ್ಸ್ ಪ್ರಕಾರ ನೋಡಿ, ನೀವು ಇದನ್ನ ಸಾಟರ್ಡೆ ವರೆಗೂ ಇರುತ್ತೆ ವೋಟಿಂಗ್. ಸಾಟರ್ಡೆ ವರೆಗೂ ನೀವು ವೋಟ್ ಮಾಡ್ತಾನೆ ಇರಬೇಕು. ಸಾಟರ್ಡೆ ವರೆಗೂ ಕೌಂಟ್ ಆಗುತ್ತೆ ವೋಟ್ಸ್. ಯಾಕಂದ್ರೆ ಇದು ಮಿಡ್ ವೀಕ್ ಎಲಿಮಿನೇಷನ್ ಗೆ ಅವರು ಕನ್ಸಿಡರ್ ಮಾಡ್ಕೊಂತಾರೆ. ಮಂಗಳವಾರ ಹನ್ನೊಂದು ಗಂಟೆವರೆಗೂ ಅಥವಾ ಬುಧವಾರ ಹನ್ನೊಂದು ಗಂಟೆವರೆಗೂ ಅಂತಾನು ಕನ್ಸಿಡರ್ ಮಾಡ್ಕೊಂತಾರೆ ಅವರು. ಆದ್ರೆ ವೋಟಿಂಗ್ ಕಂಟಿನ್ಯೂ ಆಗ್ತಾನೆ ಇರುತ್ತೆ, ಶನಿವಾರವರೆಗೂ ಇರುತ್ತೆ. ಯಾಕಂದ್ರೆ ಎಲ್ಲರೂ ನಾಮಿನೇಟ್ ಆಗಿದ್ದಾರೆ. ವಾರಾಂತ್ಯದಲ್ಲಿ ಯಾರು ಬೇಕಾದ್ರೂ ಹೊರಗೆ ಹೋಗ್ಬೋದು. ಮಿಡ್ ವೀಕ್ ಅಲ್ಲಿ ಅವ್ರು ಕನ್ಸಿಡರ್ ಮಾಡ್ಕೊಂತಾರಲ್ಲ ಟೈಮು, ಆ ಟೈಮ್ ಒಳಗೆ ಯಾರಿಗೆ ಕಡಿಮೆ ವೋಟ್ ಬಂದಿರುತ್ತೋ ಅವ್ರು ಹೊರಗೆ ಹೋಗ್ತಾರೆ. ವಾರಾಂತ್ಯದಲ್ಲಿ ಯಾರಿಗೆ ಕಡಿಮೆ ವೋಟ್ ಬರುತ್ತೋ ಅವರು ಹೋಗ್ತಾರೆ. ಇಬ್ರು ಹೋಗೋದು ಈ ವಾರ, ಬಾಟಮ್ ಟೂ ಇಬ್ರು ಈ ವಾರ ಮನೆಗೆ ಹೋಗ್ತಾರೆ. ಅದಕ್ಕೋಸ್ಕರ ಪ್ರತಿಯೊಂದು ಓಟು ಇಂಪಾರ್ಟೆಂಟ್ ಆಗುತ್ತೆ, ನೀವು ವೋಟ್ ಮಾಡ್ತಾನೆ ಇರಿ. ನೋಡಿ, ಬೆಳಿಗ್ಗೆ ಬಂದಿದ್ದ ಅಪ್ಡೇಟ್ ಪ್ರಕಾರ ಟಾಪ್ ಒನ್ ಅಲ್ಲಿ ಇದ್ದಿದ್ದು mokshita ಅವರು, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಿದ್ದು trivikram ಅವರು. ಮಧ್ಯಾಹ್ನ ಬಂದಿದ್ದ ಅಪ್ಡೇಟ್ ಪ್ರಕಾರ trivikram ಅವರು ಟಾಪಿಕ್ ಬಂದು mokshita ಅವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ಲು. ಮತ್ತೆ ಇವಾಗ ಸಂಜೆ ಬರ್ತಿರೋ ಅಪ್ಡೇಟ್ ಪ್ರಕಾರ ಏಳನೇ ಸ್ಥಾನದಲ್ಲಿರೋದು ಇವಾಗ rajat ಅವರಂತೆ. gowthami ಅವರು ಇವಾಗ ಆರನೇ ಸ್ಥಾನಕ್ಕೆ ಬಂದಿದ್ದಾರೆ. rajat ಮತ್ತೆ gowthami ಅವರಿಗೆ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಒಂದ್ಸಲ ಅವ್ರ ಆರನೇ ಸ್ಥಾನ, ಒಂದ್ಸಲ ಇವ್ರ ಆರನೇ ಸ್ಥಾನ, ಆ ರೀತಿ ಬರ್ತಿದೆ. ಇವಾಗ ಏಳನೇ ಸ್ಥಾನದಲ್ಲಿರೋದು rajat ಅವರಂತ ಅಪ್ಡೇಟ್ ಬರ್ತಿದೆ. ಆರನೇ ಸ್ಥಾನದಲ್ಲಿ gowthami ಅವರು ಇದಾರಂತೆ. ಐದನೇ ಸ್ಥಾನದಲ್ಲಿ ನೋಡಿ, ಐದನೇ ಸ್ಥಾನದಲ್ಲಿ ಇದ್ದಿದ್ದು ಮಂಜಣ್ಣ, ಇವಾಗ ಐದನೇ ಸ್ಥಾನದಲ್ಲಿ dhanraj ಅವರಿದ್ದಾರಂತೆ. ನಾಲ್ಕನೇ ಸ್ಥಾನಕ್ಕೆ ಮಂಜಣ್ಣ ಹೋಗಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ugrammanju ಅವರಿದ್ದಾರೆ. ಮತ್ತೆ ಮೂರನೇ ಸ್ಥಾನದಲ್ಲಿ bhavyagowda ಅವರಿದ್ದಾರೆ. ನೋಡಿ, ಇಲ್ಲಿ ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ, ಐದನೇ ಸ್ಥಾನ ಅಂದ್ರೆ bhavya, ugrammanju ಮತ್ತೆ dhanrajachar ಇವ್ರ ಮೂವರಿಗೂ ಜಾಸ್ತಿ ಡಿಫ್ರೆನ್ಸ್ ಇಲ್ವಂತೆ. ಥರ್ಡ್, ಫೋರ್ತ್, ಫಿಫ್ತ್ ಪೊಸಿಷನ್ ಅಲ್ಲಿ ಜಾಸ್ತಿ ಹಾವು ಏಣಿ ಆಟ ನಡೀತಿದೆ ಅಂತೆ. ಥರ್ಡ್ ಪೊಸಿಷನ್ ಅಲ್ಲಿ bhavya ಇದ್ದಾರೆ, ಫೋರ್ತ್ ಪೊಸಿಷನ್ ಅಲ್ಲಿ ugrammanju ಅವರಿದ್ದಾರೆ, ಫಿಫ್ತ್ ಪೊಸಿಷನ್ ಅಲ್ಲಿ dhanrajachar ಅವರಿದ್ದಾರೆ. ಆದ್ರೆ ಇವಾಗ ಸಂಜೆ ಐದ್ ಗಂಟೆವರೆಗೂ ಬಂದಿರೋ ಅಪ್ಡೇಟ್ ಪ್ರಕಾರ ತುಂಬಾ ಹಾವು ಏಣಿ ಆಟ ನಡೀತಿದೆ. ಸಿಕ್ಸ್ತ್ ಸೆವೆಂತ್ ಪೊಸಿಷನ್ ಅಲ್ಲೂ ಅದೇ ರೀತಿ ನಡೀತಿದೆ. ಯಾರ್ ಬೇಕಾದ್ರೂ ಹೊರಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದೇ ಬಾಟಮ್ ಟೂ ಅಲ್ಲಿ ಇವಾಗ ನೋಡೋದಾದ್ರೆ ಡೇಂಜರ್ ಝೋನ್ ಅಲ್ಲಿ ಇರೋದು rajat ಅವರು ಮತ್ತೆ gowthami ಅವರು. ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಇವರಿಬ್ರಲ್ಲಿ ಯಾರಾದ್ರೂ ಒಬ್ರು ಹೋಗ್ಬೋದು. gowthami ಹೋಗೋ ಚಾನ್ಸಸ್ ಜಾಸ್ತಿ ಇದೆ. ಏನಕ್ಕಂದ್ರೆ ಸುದೀಪ್ ಸರ್ ಒಂದು ಹಿಂಟ್ ಕೊಟ್ರಲ್ಲ ಲಾಸ್ಟ್ ವೀಕ್, ಅದೇನಾದ್ರು ನಿಜ ಆಗುತ್ತಾ? ಅಂದ್ರೆ gowthami ಬಾರಮ್ಮಿ ಅಂತಂದ್ರಲ್ಲ, ಅಲ್ಲಿ ಅವ್ರು ಹೇಳಿದ್ದು ಅದೇ ರೀತಿ, ಅಂದ್ರೆ ಹೊರಗಡೆ ಇರೋದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೊರಗಡೆ ಫ್ಯಾನ್ ಬೇಸ್ ಯಾವ ರೀತಿ ಇದೆ ಅದೇ ರೀತಿ ಹೇಳಿದ್ದು. ಆ ರೀತಿ ಏನಾದ್ರು ಆಗುತ್ತಾ? ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಹೋಗ್ತಾರಾ ಇಲ್ಲ ವಾರಾಂತ್ಯದಲ್ಲಿ ಹೋಗ್ತಾರಾ? ಡೇಂಜರ್ ಝೋನ್ ಅಲ್ಲಿರೋ ಕಾರಣ rajat ಅವರು ಮತ್ತೆ gowthami ಅವರು ಈ ವಾರ ಎವಿಕ್ಟ್ ಆಗೋ ರೀತಿ ಕಾಣ್ತಿದೆ.
Rajat ಅವ್ರದ್ದು ಫ್ಯಾನ್ ಬೇಸ್ ಹೊರಗಡೆ ಕಡಿಮೆ ಇದೆ. ಅವರು ಬಂದಿದ್ದು ಲೇಟ್ ಆಗಲ್ಲ, ಐವತ್ ದಿನ ಆದ್ಮೇಲೆ ಬಂದಿರೋ ಕಾರಣ ಅವ್ರಿಗೆ ಹೊರಗಡೆ ಫ್ಯಾನ್ ಬೇಸ್ ಕಡಿಮೆ ಇದೆ. ಚೆನ್ನಾಗ್ ಆಡ್ತಿದ್ದಾರೆ, ಆದ್ರೆ ಅವ್ರಿಗೆ ಹೊರಗಡೆ ಫ್ಯಾನ್ ಬೇಸ್ ಕಡಿಮೆ ಇದೆ. ಮತ್ತೆ ಲಾಸ್ಟ್ ವೀಕ್ ತುಂಬಾ ಫಾಲ್ಟ್ ನಡೆದಿತ್ತು ಅವ್ರ ಕಡೆ, ಅದು ಇಂಪ್ಯಾಕ್ಟ್ ಆಗ್ತಿದೆ. ಕಡಿಮೆ ಓಟ್ ಬರ್ತಿದೆ, ಡೇಂಜರ್ ಝೋನ್ ಅಲ್ಲಿ ಇದ್ದಾರೆ. ನೋಡೋಣ ಏನಾಗ್ಬೋದು, ಏನ್ ಬೇಕಾದ್ರೂ ಚೇಂಜಸ್ ಆಗ್ಬೋದು. ಒಂದೊಂದು ಕ್ಷಣದಲ್ಲೂ ಚೇಂಜಸ್ ಆಗ್ತಿದೆ ವೋಟ್ಸ್ ಅಲ್ಲಿ. ಟಾಪ್ ಟೂ ಅಲ್ಲಿ ಇವಾಗ ಅದೇ ರೀತಿ ಆಗ್ತಿರೋದು. mokshita ಮತ್ತೆ trivikram ಅವರಿಗೆ ಅರ್ಧ ಅರ್ಧ ಗಂಟೆ, ಕಾಲ್ ಕಾಲ್ ಗಂಟೆಗೂ ಚೇಂಜಸ್ ಆಗ್ತಿದೆ ಅಂತೆ. Top one top two position ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ, ತುಂಬಾ ಕ್ಲೋಸೆಸ್ಟ್ ಇದೆ. ಅದೇ ಇವಾಗ ಐದ್ ಗಂಟೆಗೆ ಬಂದಿರೋ ಅಪ್ಡೇಟ್ ಪ್ರಕಾರ ತುಂಬಾ ಕ್ಲೋಸೆಸ್ಟ್ ಫೈಟ್ ಅಲ್ಲಿ mokshita ಅವ್ರು ಟಾಪ್ ಅಲ್ಲಿ ಬಂದಿದ್ದಾರೆ, ಸೆಕೆಂಡ್ ಪ್ಲೇಸ್ ಅಲ್ಲಿ trivikram ಅವ್ರು ಬಂದಿದ್ದಾರೆ ಅಂತ ತಿಳಿದು ಬರ್ತಿದೆ. ನೋಡೋಣ, ಅದೇನ್ ಬೇಕಾದ್ರೂ ಚೇಂಜಸ್ ಆಗ್ಬೋದು. ಶನಿವಾರ ಬೆಳಿಗ್ಗೆವರೆಗೂ ಇರುತ್ತೆ ವೋಟಿಂಗ್ ಲೈನ್ಸ್, ಕ್ಲೋಸ್ ಆಗಲ್ಲ. ಶನಿವಾರ ಬೆಳಿಗ್ಗೆಗೆ ಕ್ಲೋಸ್ ಆಗೋದು. ಲಕ್ಷ ಲಕ್ಷ ಕೋಟಿ ಕೋಟಿಯಲ್ಲಂತೂ ವೋಟ್ಸ್ ಬಂದೇ ಬರುತ್ತೆ. ಇನ್ನೇನ್ ಫಿನಾಲೆ ಹತ್ರ ಬಂತು. ಫಿನಾಲೆಲ್ಲೇ ಲಾಸ್ಟ್ ಸೀಸನ್ ಅಲ್ಲಿ ಫಿನಾಲೆ ವಿನ್ನರ್ ಆಗಿರೋರಿಗೆ ಅರವತ್ತೇಳು ಕೋಟಿ ಎಪ್ಪತ್ ಕೋಟಿ ಮೇಲೆ ಬಂದಿತ್ತು ವೋಟ್ಸು. ಇವಾಗ ಇನ್ನೇನ್ ಫಿನಾಲೆ ಒಂದ್ ವಾರ ಇದೆ, ಇವಾಗ್ಲೇ ಆ ರೀತಿ ವೋಟ್ಸ್ ಬರ್ತಿದೆ. ಫಿನಾಲೆಗಂತೂ ನನಗೆ ಯಾಕೋ ಡೌಟೇ ಇಲ್ಲ, ನೂರ್ ಕೋಟಿ ದಾಟುತ್ತೆ ಅನ್ಸುತ್ತೆ ವಿನ್ನರಿಗೆ. ಯಾರಿಗ್ ಬರುತ್ತದು ಅದೇ ಕಾದ್ ನೋಡ್ಬೇಕು. ಅದು ಇವಾಗ ವೋಟಿಂಗ್ ಲೈನ್ಸ್ ಓಪನ್ ಇಟ್ಟಿದ್ದಾರೆ, ನೀವು ವೋಟ್ ಮಾಡ್ಲೇಬೇಕು. ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಗೆ ನಿಮ್ ಕೈಲಾದಷ್ಟು ತೊಂಬತ್ತೊಂಬತ್ತು ವೋಟ್ ಮಾಡ್ಬೋದು ಒಂದ್ ಅಕೌಂಟ್ ಐಡಿ ಇಂದ. ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ವೋಟ್ ಮಾಡಿ. ಮತ್ತೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡಿ, ಅವರಿಗೂ ಕೂಡ ಗೊತ್ತಿರಲ್ಲ, ಅವರು ಕೂಡ ತಿಳ್ಕೊಂತಾರೆ ಎಷ್ಟು ವೋಟ್ಸ್ ಮಾಡ್ಬೇಕು ಅಂತ. ಎಷ್ಟೋ ಜನ ತೊಂಬತ್ತೊಂಬತ್ತು ವೋಟ್ ಮಾಡ್ತಿಲ್ಲ. ನನ್ ಪ್ರಕಾರ ಅದ್ ನನ್ ಕಾಣ್ತಿದೆ ಈಸಿಯಾಗಿ ತೊಂಬತ್ತೊಂಬತ್ತು ವೋಟ್ ಮಾಡ್ತಿಲ್ಲ. ಎಷ್ಟೋ ಜನ ಒಂದೇ ವೋಟ್ ಮಾಡೋದು ಅಂದ್ರೆ ಒಂದೇ ವೋಟ್ ಅಷ್ಟೇ ಅಂತ ಅಂದ್ಕೊಂಡು ಬರೇ ಒಂದ್ ವೋಟ್ ಮಾಡ್ಬಿಟ್ಟು ಸುಮ್ನೆ ಆಗ್ತಾರೆ. ಅದಕ್ಕೋಸ್ಕರ ಹೇಳ್ತಿದೀನಿ, ಶನಿವಾರ ಬೆಳಿಗ್ಗೆವರೆಗೂ ಇರುತ್ತೆ ವೋಟಿಂಗ್ ಲೈನ್ಸ್, ನೀವು ವೋಟ್ ಮಾಡ್ತಾನೆ ಇರ್ಬೇಕು. ಮಿಡ್ ವೀಕ್ ಎಲಿಮಿನೇಷನ್ ಅದ್ರ ಪಾಡಿಗೆ ಅದ್ ನಡೆಯುತ್ತೆ. ಅಂದ್ರೆ ಅವ್ರೊಂದು ಟೈಮ್ ಇದನ್ನ ಇಟ್ಕೊಂಡಿರ್ತಾರೆ, ಇಷ್ಟ್ರ ಒಳಗೆ ಯಾರಿಗೆ ಕಡಿಮೆ ವೋಟ್ ಬಂದಿದೆ ಅವ್ರನ್ನ ಎವಿಕ್ಟ್ ಮಾಡ್ತಾರೆ. ಕೇಳ್ ಬರ್ತಿರೋ ಸುದ್ದಿ ಇವತ್ತು ಮಂಗಳವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಕನ್ಸಿಡರ್ ಮಾಡಿರ್ತಾರೆ ಅಂತ ಒಂದಿಷ್ಟ್ ಕಡೆ ಕೇಳ್ ಬರ್ತಿದೆ. ಇನ್ನೊಂದಿಷ್ಟ್ ಕಡೆ ಇಲ್ಲ, ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆವರೆಗೂ ಎಷ್ಟು ವೋಟ್ಸ್ ನಡೆದಿರುತ್ತಲ್ಲ ಅದ್ರ ಪ್ರಕಾರ ಯಾರು ಬಾಟಮ್ ಅಲ್ಲಿ ಇದಾರೆ ಅವ್ರ ಮನೆಗೆ ಹೋಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಕೇಳ್ ಬರ್ತಿದೆ. ಯಾರು ಬಾಟಮ್ ಅಲ್ಲಿ ಇರ್ತಾರೆ ಅವ್ರು ಫಿಕ್ಸ್ ಮಾಡ್ಕೊಂಡಿರ್ತಾರಲ್ಲ ಟೈಮ್ ಅಲ್ಲಿ, ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಮಿಡ್ ವೀಕ್ ಎಲಿಮಿನೇಷನ್ ಆಗೋದು ಗ್ಯಾರಂಟಿ. ಈ ವಾರದ ಟಾಸ್ಕ್ ಅಲ್ಲಿ ಜಾಸ್ತಿ ಪಾಯಿಂಟ್ಸ್ ಯಾರು ತಗೊಳ್ತಾರೋ ಅವರು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಮಾತ್ರ ಸೇಫ್ ಆಗೋದು, ವಾರಾಂತ್ಯದಲ್ಲ. ಅದು ಕೂಡ ಅಪ್ಡೇಟ್ ಬರ್ತಿರೋದು ninety to ninety five percent Mokshita ಅವರೇ ವಿನ್ ಆಗಿದ್ದಾರೆ ಅಂತ ಬರ್ತಿದೆ. ಅದನ್ನು ಕೂಡ ಕಾದ್ ನೋಡ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ ಇನ್ನೂ ಬಂದಿಲ್ಲ. mokshita ಅವ್ರು ಗೆದ್ದಿದ್ದಾರೆ ಅಂತ ತುಂಬಾ ಕಡೆ ಹರಿದಾಡ್ತಿದೆ. ಅದೇನಾದ್ರು ನಿಜಾನೇ ಆಗಿರ್ಬೋದು, ಇಲ್ಲ ಸುಳ್ಳು ಆಗಿರ್ಬೋದು. ಅದೇ ninety to ninety five percent ಅವರೇ ಆಗಿದ್ದಾರೆ ಅಂತ ತಿಳಿದು ಬರ್ತಿದೆ. ಪ್ರತಿ ಕ್ಷಣಕ್ಕೂ ವೋಟಿಂಗ್ಸ್ ಅಲ್ಲಿ ತುಂಬಾ ಏರುಪೇರು ಆಗ್ತಿದೆ. ಹಾವು ಏಣಿ ಆಟ ನಡೀತಾನೆ ಇದೆ, ಟಗ್ ಆಫ್ ವಾರ್ ತರನೇ ನಡೀತಿದೆ. ನೀವು ವೋಟ್ ಮಾಡ್ಲೇಬೇಕು. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಫಿನಾಲೆಗೆ ಎಂಟ್ರಿ ಕೊಡ್ಬೇಕಂದ್ರೆ ವೋಟ್ ಮಾಡ್ಲೇಬೇಕು. ಯಾವ ಮಾರ್ಗದ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಅಲ್ಲಿ ಅಥವಾ ವಾರಾಂತ್ಯದಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಮನೆಗೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ತೊಂಬತ್ತೊಂಬತ್ತು ವೋಟ್ ನ ಹಾಕೋದನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಮತ್ತೆ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.